ಕನ್ನಡ ಸಾಹಿತ್ಯ ಸಾಂಸ್ಕೃತಿಕ ವೇದಿಕೆ ವತಿಯಿಂದ ಅದ್ದೂರಿ ಶಿಕ್ಷಕರ ದಿನಾಚರಣೆ. ಹೌದು, ಸೊರಬ ವಿಧಾನಸಭಾ ಕ್ಷೇತ್ರದಲ್ಲಿ ಕನ್ನಡ ಸಾಹಿತ್ಯ ಸಾಂಸ್ಕೃತಿಕ ವೇದಿಕೆ ಶಂಕರ್ ಶೆಟ್ರವರ ನೇತೃತ್ವದಲ್ಲಿ ಅದ್ದೂರಿ ಶಿಕ್ಷಕರ ದಿನಾಚರಣೆಯನ್ನ ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಕಡೂರು ಕ್ಷೇತ್ರದ ಮಾಜಿ ಶಾಸಕರಾದ ವೈಎಸ್ವಿ ದತ್ತಾರವರು ಬಂದು ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿದರು.
ಗುರುಗಳಿದಾರಪ್ಪ ಅನ್ನುವಂಥ ಭಯ ಇಲ್ಲ. ಇಂತಹ ಮಾರ್ಗದರ್ಶಕರಿಂದ ಒಳ್ಳೆ ಮಾರ್ಗವನ್ನ ನಾವು ಕಂಡುಕೋಬೇಕು ಅನ್ನುವಂಥ ಭಯ ಇಲ್ಲ. ಆ ವಾತಾವರಣ ಇಲ್ಲದೆ ಇರತಕ್ಕಂಥ ಒಂದು ಸಂದರ್ಭದಲ್ಲಿ ನಾವೆಲ್ಲ ಇವತ್ತು ಕಲುಷಿತವಾಗಿರ್ತಕ್ಕಂಥ ವಾತಾವರಣದಲ್ಲಿ ನಮ್ಮ ಜೀವನವನ್ನ ಮಾಡ್ತಾ ಇದ್ದೀವಿ. ಆ ಒಂದು ವ್ಯವಸ್ಥೆಯಲ್ಲಿ ಇವತ್ತು ಎಲ್ಲ ಕ್ಷೇತ್ರಗಳು ಕೂಡ ಕಲುಷಿತ ಆಗಿದಾವು. ಯಾವುದರಿಂದನೂ ಕೂಡ ಒಳ್ಳೆಯದನ್ನ ನಿರೀಕ್ಷೆಯನ್ನ ಮಾಡಲಿಕ್ಕೆ ಇವತ್ತು ಸಾಧ್ಯವಾಗ್ತಾ ಇಲ್ಲ. ಅವೆಲ್ಲವೂ ಕೂಡ ಶುದ್ಧವಾಗಬೇಕಪ್ಪ, ಪರಿಶುದ್ಧವಾಗಬೇಕಪ್ಪ ಅಂದ್ರೆ ನಮ್ಮ ಚಿಂತನೆಗಳು ಬದಲಾಗಬೇಕು, ನಮ್ಮ ವ್ಯವಸ್ಥೆಗಳನ್ನ ಬದಲಾವಣೆಯನ್ನು ಮಾಡ್ಕೋಬೇಕು, ನಮ್ಮ ಆಚರಣೆಗಳನ್ನ ಪರಿಶುದ್ಧಗೊಳಿಸ್ಕೋಬೇಕು, ನಮ್ಮ ನಡೆ ನುಡಿ ಎಲ್ಲದರಲ್ಲೂ ಕೂಡ ಪರಿಶುದ್ಧವಾಗಿರ್ತಕ್ಕಂಥ ವಾತಾವರಣವನ್ನ ಸೃಷ್ಟಿ ಮಾಡಿಕೊಂಡಾಗ ಎಲ್ಲ ಕ್ಷೇತ್ರಗಳು ಕೂಡ ಇವತ್ತು ಪರಿವರ್ತನೆಯನ್ನ ಕಾಣ್ಲಿಕ್ಕೆ ಆಗ್ತಾ ಇದೆ. ಇವತ್ತು ಯಾವುದೇ ರೀತಿಯ ಭಯ ಭಕ್ತಿ ಇಲ್ಲದೆ ಇರತಕ್ಕಂಥ ವಾತಾವರಣದಲ್ಲೇ ನಾವಿಂಥ ವ್ಯವಸ್ಥೆಯಲ್ಲಿ ನಾವೆಲ್ಲರೂ ಆ, ಕೆಟ್ಟದ್ದನ್ನ ಅನುಭವಿಸುವಂಥ ಪರಿಸ್ಥಿತಿ ನಮಗೆಲ್ಲ ಆಗಿದೆ.
ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ದತ್ತಾರವರು, ನಾನು ಮೂಲತಃ ಶಿಕ್ಷಕ ಆದ ಕಾರಣ ಶಿಕ್ಷಕರ ದಿನಾಚರಣೆಗೆ ನನ್ನ ಸ್ನೇಹಿತರಾದ ಶಂಕರ್ ಶೆಟ್ರವರ ಆಹ್ವಾನದ ಮೇರೆಗೆ ಈ ಕಾರ್ಯಕ್ರಮಕ್ಕೆ ಬಂದಿದ್ದೇನೆ. ನನಗೆ ಅತಿ ಇಷ್ಟವಾದ ಕೆಲಸ ಎಂದರೆ ಅದು ಈ ಶಿಕ್ಷಕರ ಕ್ಷೇತ್ರ. ಆನಂತರ ನಾನು ಒಬ್ಬ ರಾಜಕಾರಣಿ. ಅಂದಿನ ರಾಜಕಾರಣಕ್ಕೂ ಇಂದಿನ ರಾಜಕಾರಣಕ್ಕೂ ತುಂಬಾ ವ್ಯತ್ಯಾಸವಿದೆ. ಮಾನವೀಯ ಮೌಲ್ಯಗಳನ್ನ ಕಳೆದುಕೊಳ್ಳುತ್ತಿದೆ ಈಗಿನ ರಾಜಕಾರಣ. ನನ್ನನ್ನು ಕೂಡ ಒಳಗೊಂಡಂತೆ ರಾಜಕಾರಣ ಮೌಲ್ಯಗಳು ಕಳೆದುಕೊಂಡಿರುವುದು ನಿಜ ಎಂದು ಬೇಸರವನ್ನ ದತ್ತಾರವರು ವ್ಯಕ್ತಪಡಿಸಿದ್ರು.
ಶಂಕರಣ್ಣ ಮತ್ತು ಅವರ ಎಲ್ಲ ಸ್ನೇಹಿತರು ಸಾಹಿತ್ಯ ಸಂಸ್ಕೃತಿಯ ಕೆಲಸ ಮಾಡ್ತಿರೋರು ಸೊರಬದಲ್ಲಿ. ಈ ದಿನ ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮಕ್ಕೆ ನೀವು ಬರಬೇಕು ಅಂತ ಹೇಳಿ ನನಗೆ ಕರೆದಿದ್ರು. ಹಾಗಾಗಿ ನಾನು ಮೂಲತಃ ಮೇಷ್ಟ್ರೇಯ, ರಾಜಕಾರಣಿ ಆಮೇಲೆ. ಆದರೆ ನನಗೆ ಇವತ್ತಿಗೂ ಇಷ್ಟವಾಗಿರೋ ಕ್ಷೇತ್ರ ಅಂದರೆ ಶಿಕ್ಷಣ ಕ್ಷೇತ್ರ. ಶಿಕ್ಷಕನಾಗಿ ಸಹ ನಲವತ್ತು ವರ್ಷ ಪಾಠ ಹೇಳಿದವನು. ಹಾಗಾಗಿ ನನಗೂ ಇದು ಒಂದು ಒಳ್ಳೆಯ ಅವಕಾಶ ಅಂತ ಇವತ್ತು ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ನಮ್ಮ ಕಾಲದ ರಾಜಕಾರಣ ಇವತ್ತಿಲ್ಲ ಕಣಪ್ಪ. ನನಗೆ ಎಪ್ಪತ್ತ್ಮೂರು ವರ್ಷ.
ಆ ಕಾಲದ ರಾಜಕಾರಣ ಮಾಡಿದವ್ರು ನಾವೆಲ್ಲ. ಆ ಕಾಲದ ರಾಜಕಾರಣ ಮಾಡಿದವ್ರಿಗೆ ಈ ರಾಜಕಾರಣ ಬಹಳ ಕಷ್ಟನೂ ಇದೆ. ಮತ್ತು ವ್ಯವಸ್ಥೆ, ನಾವು ರಾಮ್ ಮನೋಹರ್ ಲೋಹಿಯಾ ತತ್ವದಲ್ಲಿ ನಂಬಿಕೆ ಇದ್ದವರು. ಅವ್ರು ಹೇಳ್ತಾ ಇದ್ರು, ಕುವ್ಯವಸ್ಥೆಯಿಂದ ಅವ್ಯವಸ್ಥೆಗೆ, ಅವ್ಯವಸ್ಥೆಯಿಂದ ಸುವ್ಯವಸ್ಥೆಗೆ ಅಂತ. ಈಗ ಯಾಕೋ ನೋಡಿದರೆ ಅದು ಉಲ್ಟಾ ಆಗ್ತಾ ಇದೆ. ಸುವ್ಯವಸ್ಥೆಯಿಂದ ಅವ್ಯವಸ್ಥೆಗೆ, ಅವ್ಯವಸ್ಥೆಯಿಂದ ಕುವ್ಯವಸ್ಥೆಗೆ ಅಂತ ಆಗ್ತಿದೆ. ಆದ್ದರಿಂದ ಸ್ವಲ್ಪ ನಮಗೆಲ್ಲರಿಗೂ ಕೂಡ ಭ್ರಮನಿರಸನ ಆಗಿದೆ. ವ್ಯವಸ್ಥೆನೇ ಹಾಗಾಗೋಗಿದೆ. ಅವ್ಯವಸ್ಥೆ, ಕುವ್ಯವಸ್ಥೆ, ಸುವ್ಯವಸ್ಥೆ ಅಂದರೆ ವ್ಯವಸ್ಥೆನೇ ಹಾಗಾಗಿದೆ. ಅದಕ್ಕೆ ನಾನೂ ಸೇರ್ಕೊಂಡಂತೆ ಎಲ್ಲರೂ ಹೊಣೆಗಾರರಾಗಿದೆ.
ನಂತರ ಈ ಕಾರ್ಯಕ್ರಮಕ್ಕೆ ವಿಶೇಷ ಆಹ್ವಾನಿತರಾದ ರಾಷ್ಟ್ರ ಮಟ್ಟದ ಉತ್ತಮ ಶಿಕ್ಷಕಿ ಪ್ರಶಸ್ತಿ ಪುರಸ್ಕೃತರಾದ ವಂದನಾ ಕಾರ್ಕಳರವರು ಕಾರ್ಯಕ್ರಮಕ್ಕೆ ಆಗಮಿಸಿದ್ರು. ನಾನು ಮೊದಲನೇ ಬಾರಿಗೆ ಸೊರಬಕ್ಕೆ ಬಂದಿದ್ದೇನೆ. ಸೊರಬದ ಜನರ ಪ್ರೀತಿ ವಿಶ್ವಾಸ ಎಂದಿಗೂ ನಾನು ಮರೆಯುವುದಿಲ್ಲ. ಶಿಕ್ಷಕರು ಮಕ್ಕಳೊಂದಿಗೆ ಮಕ್ಕಳಾಗಿ ಶಿಕ್ಷಣವನ್ನ ನೀಡಿದರೆ ಮಕ್ಕಳನ್ನ ಉತ್ತಮ ದಾರಿಗೆ ನಾವು ತರಬಹುದು. ಮಕ್ಕಳನ್ನ ಹಾಡು ನೃತ್ಯದೊಂದಿಗೆ ನಾವು ಪಾಠ ಮಾಡಿದರೆ ಅವರ ಮನದಲ್ಲಿ ಎಂದಿಗೂ ನಾವು ಉಳಿಯುತ್ತೇವೆ ಎಂದು ಹೇಳಿದರು.
ಮೊದಲ ಬಾರಿಗೆ ಸೊರಬಕ್ಕೆ ಬಂದಿದ್ದೇನೆ, ತುಂಬಾ ಖುಷಿ ಆಯ್ತು. ಸೊರಬದ ಜನತೆ ತುಂಬಾ ಪ್ರೀತಿಯನ್ನ ಕೊಟ್ಟರು. ಇಷ್ಟು ಪ್ರೀತಿಯನ್ನ ಹೊತ್ಕೊಂಡು ನಾನು ಕಾರ್ಕಳಕ್ಕೆ ಹೋಗ್ತಾ ಇದ್ದೇನೆ. ಆ, ಇನ್ನೊಂದು ಸ್ಪೆಷಲ್ ಅಂತ ಹೇಳಿದ್ರೆ, ನಿವೃತ್ತ ಶಿಕ್ಷಕರಿಗೆ ಆ, ಈಗಷ್ಟೇ ಮೊನ್ನೆ ಅಷ್ಟೇ ಶಿಕ್ಷಕ ರತ್ನ ಪ್ರಶಸ್ತಿಯನ್ನ ಪಡೆದಂತಹ ಎಲ್ಲ ಶಿಕ್ಷಕರಿಗೂ ಇವತ್ತು ಒಂದು ಐವತ್ತಕ್ಕಿಂತ ಜಾಸ್ತಿ ಶಿಕ್ಷಕ ವೃಂದದವರಿಗೆ ಆ ಚಂದದ ಸನ್ಮಾನ ಕಾರ್ಯಕ್ರಮ ಆಯ್ತು. ಸ್ವಾಮೀಜಿ ಅವರಿದ್ರು, ಆ ಎಲ್ಲರೂ ಇಡೀ ಶಿಕ್ಷಕರ ತಂಡವೇ ಇತ್ತು. ಇನ್ನೊಂದ್ಸಲ ಎಲ್ಲಾ ಶಿಕ್ಷಕರನ್ನು ನೋಡಿದಂತ ಒಂದು ತುಂಬಾ ಖುಷಿ ಆಯ್ತು. ಆ, ಅದೆಷ್ಟೋ ವರ್ಷಗಳಿಂದ ನಿವೃತ್ತಿಯನ್ನ ಹೊಂದಿದಂತಹ ಶಿಕ್ಷಕರಿಗೂ ಕೂಡ ಇವತ್ತು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ರು. ಇದರ ಹಿಂದೆ ಇರುವಂತಹ ಶಂಕರ್ ಶೇಟ್ ಮತ್ತು ಅವರ ಇಡೀ ತಂಡಕ್ಕೆ ನಾನು ಪ್ರೀತಿಪೂರ್ವಕವಾದ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ. ಅದೇ ರೀತಿ ಬೇರೆ ಬೇರೆ ಶಾಲೆಯ ಶಿಕ್ಷಕರಿಂದ ಶಿಕ್ಷಕಿಯರು ಬಂದು ಟೀಚರ್ ನಿಮ್ಮ ನಾವು ವಿಡಿಯೋ ನೋಡ್ತೇವೆ, ಅದನ್ನು ಫಾಲೋ ಮಾಡ್ತೇವೆ ಹೇಳುವಾಗ ತುಂಬಾ ಖುಷಿ ಆಯ್ತು. ನನ್ನ ಉದ್ದೇಶ ಇದ್- ಇಷ್ಟೇ ಇದ್ದದ್ದು, ಮಕ್ಕಳು ಖುಷಿ ಖುಷಿಯಿಂದ ಕಲಿಬೇಕು ಅನ್ನುವಂಥದ್ದು. ಈಗ ನಮ್ಮೆಲ್ಲ ಟೀಚರ್ಸ್ ಯಾವುದೇ ಒಂದು ಆ, ಇದನ್ನ ಬಿಟ್ಟು ಮ- ಮುಲಾಜನ್ನ ಬಿಟ್ಟು ಮಕ್ಕಳ ಜೊತೆ ಬೆರೀತಾರೆ, ಡಾನ್ಸ್ ಕೂಡ ಮಾಡ್ತಾರೆ. ಅದು ನನಗೆ ತುಂಬಾ ಖುಷಿ ಕೊಟ್ಟಿದೆ. ಇನ್ನಷ್ಟು ಶಿಕ್ಷಕರು ಮೇಲೆ ಬರ್ಬೇಕು. ಯಾರಾದ್ರೂ ಗೊತ್ತಿಲ್ಲದ ಇರುವವರು ಕೂಡ ಶಿಕ್ಷಕ ವೃತ್ತಿಗೆ ಸೇರುವವರಿದ್ರೆ ಖಂಡಿತ ನಿಮ್ಗೆ ನಮ್ಮ ವೃತ್ತಿಗೆ ಸ್ವಾಗತ. ಆ, ಇನ್ನೊಂದು ಬಾರಿ ಎಲ್ಲ ಸೊರಬದ ಜನತೆಗೆ ಪ್ರೀತಿಪೂರ್ವಕವಾದ ಧನ್ಯವಾದಗಳನ್ನು ಸಮರ್ಪಿಸ್ತೇನೆ.
ನಂತರ ಮಾತನಾಡಿದ ಕನ್ನಡ ಸಾಹಿತ್ಯ ಸಾಂಸ್ಕೃತಿಕ ವೇದಿಕೆ ಅಧ್ಯಕ್ಷರಾದ ಶಂಕರ್ ಶೇಟ್ರವರು, ವಿಶ್ವದಲ್ಲಿ ಅತ್ಯಂತ ಶ್ರೇಷ್ಠವಾದ ಯಾವುದಾದರೂ ವೃತ್ತಿ ಇದ್ರೆ ಅದು ಶಿಕ್ಷಕರ ವೃತ್ತಿ. ನಾನು ಕೂಡ ಒಬ್ಬ ಶಿಕ್ಷಕರ ಮಗ. ಅವರು ನಮಗೆ ಒಳ್ಳೆಯ ಶಿಕ್ಷಣ ಮತ್ತು ಸಂಸ್ಕೃತಿ ಹೇಳಿಕೊಡದಿದ್ದರೆ ನಾವು ಈ ಮಟ್ಟಕ್ಕೆ ಬರುತ್ತಿರಲಿಲ್ಲ. ಮತ್ತು ನಮ್ಮ ಕನ್ನಡ ಸಾಹಿತ್ಯ ಸಾಂಸ್ಕೃತಿಕ ವೇದಿಕೆಯಿಂದ ಅನೇಕ ಪ್ರತಿಭೆಗಳನ್ನ ಗುರುತಿಸಿ ಅಂತಹವರನ್ನ ಸಮಾಜದ ಮುಖ್ಯವಾಹಿನಿಗೆ ತಂದಿದ್ದೇವೆ. ಅದರ ಆತ್ಮ ತೃಪ್ತಿಯೂ ಕೂಡ ನಮಗೆ ಇದೆ ಎಂದು ಹೇಳಿದರು.
ಗೌರವದ ವೃತ್ತಿ ಯಾವ್ದಂದ್ರೆ ಅದು ಶಿಕ್ಷಕ ವೃತ್ತಿ ಅಂತ ತುಂಬಾ ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಕೂಡ ಒಬ್ಬ ಶಿಕ್ಷಕರ ಮಗ ಅಂತ ಹೇಳಲಿಕ್ಕೆ ನನಗೂ ಕೂಡ ಹೆಮ್ಮೆ ಆಗ್ತಾ ಇದೆ.
ನಮ್ಮ ತಂದೆ ಸದಾನಂದ ಮಾಸ್ಟರ್ ಇಲ್ಲೇ ಇದ್ದಾರೆ. ಯಾಕಂದ್ರೆ ಅವರು ನಮಗೆ ಜನ್ಮ ನೀಡಿ ನಾವು ಒಂದು ಒಳ್ಳೆಯ ಸಂಸ್ಕಾರ ನೀಡಲಿಲ್ಲ ಅಂದ್ರೆ ನಾವು ಈ ವೇದಿಕೆಯಲ್ಲಿ ಇರ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹಾಗಾಗಿ ಎಲ್ಲ ಶಿಕ್ಷಕ ವೃಂದದವ್ರನ್ನ ನಾನು ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ತಾ, ಇವತ್ತು ವಿಶೇಷವಾಗಿ ಸುಮಾರು ಐವತ್ತಕ್ಕೂ ಹೆಚ್ಚು ಶಿಕ್ಷಕರನ್ನ ಗೌರವಿಸ್ತಾ ಇದ್ದೀವಿ. ಇದೊಂದು ಶಿಕ್ಷಕರನ್ನ ಗೌರವಿಸುವ ಪುಣ್ಯದ ಕೆಲಸ ಅಂತ ನಾನು ಭಾವಿಸ್ತಾ ಇದ್ದೀನಿ. ನಿಜಕ್ಕೂ ತುಂಬಾ ಹೆಮ್ಮೆ ಅನಿಸ್ತಾ ಇದೆ ಈ ಕಾರ್ಯಕ್ರಮದಲ್ಲಿ ಇಷ್ಟೊಂದು ಜನ ಶಿಕ್ಷಕರಾಗಿ ಆಗಮಿಸಿದ್ದು. ಹಾಗೆ ವಿಶೇಷವಾಗಿ ಹೇಳ್ಬೇಕು ಅಂದ್ರೆ ಶಿಕ್ಷಕರ ಬಗ್ಗೆ ಅಪಾರವಾದ ನಮಗೆ ಅಭಿಮಾನ ಇದೆ. ಯಾಕಂದ್ರೆ ಶಿಕ್ಷಕ ವೃತ್ತಿ ಅನ್ನೋದು ಒಂದು ಪವಿತ್ರ ವೃತ್ತಿ, ಶ್ರೇಷ್ಠ ವೃತ್ತಿ. ನಾಡಿನ ಸಮಾಜದ ಸತ್ಪ್ರಜೆಗಳನ್ನಾಗಿ ರೂಪಿಸುವುದರಲ್ಲಿ ಶಿಕ್ಷಕರ ಪಾತ್ರ ಅತ್ಯಂತ ಮಹತ್ವವಾದದ್ದು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನಂತರ ಈ ಕಾರ್ಯಕ್ರಮದಲ್ಲಿ ನಿವೃತ್ತ ಶಿಕ್ಷಕರು ಮತ್ತು ಜಿಲ್ಲಾ ಅತ್ಯುತ್ತಮ ಪ್ರಶಸ್ತಿ ಪುರಸ್ಕೃತ ಪಡೆದಂತ ಐವತ್ತಕ್ಕಿಂತ ಹೆಚ್ಚು ಶಿಕ್ಷಕರಿಗೆ ಈ ಕಾರ್ಯಕ್ರಮದಲ್ಲಿ ಗುರುತಿಸಿ ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ನೂರಾರು ಸಾರ್ವಜನಿಕರು ಕೂಡ ಭಾಗವಹಿಸಿದ್ರು. Vijay Gowli, news twelve Kannada, Soraba.